ಚಿತ್ರದುರ್ಗ ತಾಲೂಕಿನ ತುರುವನೂರು ಹೋಬಳಿಯ ಬೆಳಗಟ್ಟ ಗ್ರಾಮದಲ್ಲಿ ನಡೆದ ಶ್ರೀ ಕರಿಬಸವೇಶ್ವರ ಅಜ್ಜಯ್ಯ ಸ್ವಾಮಿ ಮಹಾರಥೋತ್ಸವ ನೂರಾರು ಭಕ್ತರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ಜರುಗಿತು. ಇನ್ನು ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಟಿ ರಘುಮೂರ್ತಿರವರು ಪಾಲ್ಗೊಂಡು ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಆಶೀರ್ವಾದ ಪಡೆದುಕೊಂಡಿದ್ದಾರೆ.
ಓಂ ಶ್ರೀ ಗುರುವೇ ಸರ್ವವಿದ್ಯಾ ಗುರುವೇ ಸದ್ಗುರುವೇ ಯೋಗಿ ಗುರುವೇ ಚಿದಾನಂದ ಗುರುವೇ ಸಕಲ ಭೋಗ ಮೋಕ್ಷ ಮಹಾಗುರುವೇ ಪರಮಹಿಮಾ ಗುರುವೇ ವಿಶ್ವಗುರುವೇ ರಾಗದೋಷ ಗುರುವೇ ನಿಖಲ ವೇದಾಗಮ ಪ್ರಣಾಂತಂ ತತ್ವಾರ್ಥ ದೀಪಿಕಾ ಸಾರ ಗುರುವೇ ಶ್ರೀ ಗುರು ಕರಿಬಸವೇಶ್ವರ ಶ್ರೀ ಸ್ವಾಮಿ ಗುರುವೇ ತಮ್ಮ ಚರಣಾಂಬುಜ ಶರಣಂ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ಮುಖಂಡರುಗಳಾದ ಸುಭಾಷ್ ರೆಡ್ಡಿ, ನಾರಾಯಣಪ್ಪ, ಧನಂಜಯ, ಭರಮಣ್ಣ, ಹನುಮಂತಪ್ಪ, ತಿಪ್ಪೇಸ್ವಾಮಿ, ನಾಗೇಶ್, ಅಜಯ್, ಪುನೀತ್, ಜಗದೀಶ್, ಶ್ರೀನಿವಾಸ್, ಮುಖಂಡರು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.